ಯಾವ ರೀತಿ ಇತ್ತು ಅದೇ ರೀತಿ ಇದೆ, ಇನ್ನೊಂದು ಸ್ವಲ್ಪ ಜಾಸ್ತಿನೇ ಇದೆ. ಅವ್ರ ಮೇಲೆ ಇದ್ದಂಥ ಪ್ರೀತಿ ಮುಂಚೆಗಿಂತ ಇನ್ನೂ ಜಾಸ್ತಿ ಬೆಂಬಲ ಆಗಿದೆ ಅಂತ ಹೇಳ್ತೇನೆ ನಾನು. ನಮ್ಮ ತಂದೆಯವರ ಅಭಿವೃದ್ಧಿ ಕೆಲಸದ ಜೊತೆಗೆ ಗ್ಯಾರಂಟಿಗಳು ಭಾಳ ದೊಡ್ಡ ಕೆಲಸ ಮಾಡ್ತಿದೆ. ನಾನು
ಈಗಾಗಲೇ ಕೆಲವೇ 4 ದಿವಸಗಳು ಬಾಕಿ ಇದೆ. ಸೊ ಯಾವ ರೀತಿಯಲ್ಲಿ ಸುರಪುರಲ್ಲಿ ಒಂದು ಬೆಂಬಲ ವ್ಯಕ್ತಪಡಿಸ್ತಾರೆ ಸರ್ ಮತದಾರರು?
ಬೆಂಬಲ ಎಲ್ಲ ಚೆನ್ನಾಗಿದೆ. ನಮ್ಮ ತಂದೆಯವರು ಇದ್ದಾಗ ಯಾವ ರೀತಿ ಇತ್ತು ಅದೇ ರೀತಿ ಇದೆ, ಇನ್ನೊಂದು ಸ್ವಲ್ಪ ಜಾಸ್ತಿನೇ ಇದೆ. ಅವ್ರ ಮೇಲೆ ಇದ್ದಂಥ ಪ್ರೀತಿ, ಅವರು ಯಾವ ರೀತಿ ಇದ್ರು ಅಂದರೆ ಹೇಳಿದ್ದನ್ನು ಇದು ಮಾಡಿದ್ದನ್ನು ಹೇಳ್ತಾ ಇರಲಿಲ್ಲ. ಅದು ಈ ಸಂದರ್ಭದಲ್ಲಿ ಅದನ್ನೆಲ್ಲ ಹೆಚ್ಚಿನ ಅವ್ರು ಯಾರ್ಯಾರಿಗೆ ಸಹಾಯ ಮಾಡಿದರು ಅದನ್ನೆಲ್ಲ ಪ್ರೀತಿನ ಜಾಸ್ತಿ ಆಗಿದೆ. ಇಷ್ಟೆಲ್ಲ ಕೆಲಸ ಮಾಡಿದರು ಅಂತ ಹೇಳ್ಬಿಟ್ಟು ಸ್ವಲ್ಪ ಮುಂಚೆಗಿಂತ ಇನ್ನೂ ಜಾಸ್ತಿ ಬೆಂಬಲ ಆಗಿದೆ ಅಂತ ಹೇಳ್ತೇನೆ ನಾನು.
ಇದು ಕಾಂಗ್ರೆಸ್ನ ಇದು ಗ್ಯಾರಂಟಿಗಳು ಯಾವ ರೀತಿ ತಮಗೆ ಒಂದು ಕೈ ಬಲಪಡಿಸುತ್ತೆ ಸರ್?
ಗ್ಯಾರಂಟಿ ಅಂದರೆ ಅದು ಹೇಳ್ಬೇಕಂತ ಹೇಳಿದ್ರೆ ಅದು ಮಾಡಲಾರ್ದಂಥ ಕೆಲಸ. ಅದು ಅದು ಯಾವುದಾದ್ರೂ ಪಕ್ಷ ಮಾಡ್ತದೆ ಅಂದರೆ ನಮ್ಮ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ ಸಾಹೇಬ್ ಅವ್ರ ಪಕ್ಷ, DK Shivakumar ಅವ್ರ ಪಕ್ಷ ಮತ್ತು AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಅವರ ಪಕ್ಷ, ಇದರಿಂದನೇ ಸಾಧ್ಯ. ಅದನ್ನು ಈಡೇರಿಸ್ತಾ ಇದೆ. ಅವರು ಕೊಟ್ಟಂಥ ಗ್ಯಾರಂಟಿನ ಅನುಷ್ಠಾನಕ್ಕೆ ತೊಗೊಂಬಂದಾರೆ. ಅದು ಭಾಳಷ್ಟು ದೊಡ್ಡ ಕೆಲಸ ಮಾಡ್ತದೆ. ನಮ್ಮ ತಂದೆಯವರ ಅಭಿವೃದ್ಧಿ ಕೆಲಸದ ಜೊತೆಗೆ ಅವ್ರ ಪ್ರೀತಿ ಯಾವ ರೀತಿ ಇಟ್ಕೊಂಡು ಅದ್ರ ಜೊತೆಗೆ ಗ್ಯಾರಂಟಿಗಳು ಭಾಳ ದೊಡ್ಡ ಕೆಲಸ ಮಾಡ್ತದೆ ನನ್ನ ಗೆಲ್ಸೋದಕ್ಕೆ ಮತ್ತು ಜಿ ಕುಮಾರ್ ನಾಯ್ಕ ಸಾಹೇಬ್ರನ್ನ ಗೆಲ್ಸೋದಕ್ಕೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ನಾನು
ಸೊ ಇಷ್ಟು ದಿವಸ ತಾವು ಅಭ್ಯರ್ಥಿ ಹಿಂದೆ ಇದ್ರಿ, ತೆರೆ ಹಿಂದೆ, ಈಗ ತಾವೇ ಅಭ್ಯರ್ಥಿ ಆಗಿದ್ದಾರೆ, ಯಾವ ರೀತಿ ಒಂದು ಬಲಪಡಿಸುವಂಥ ಒಂದು ಘಟನೆಗಳು ಇದೆ ಸರ್?
ನಮ್ಮ ತಂದೆಯವರು ಜೊತೆಗೆ ಇರ್ತಾಯಿದ್ರು. ಈಗ ನಮ್ಮ ಕಾರ್ಯಕರ್ತರು, ಮುಖಂಡರು ಎಲ್ಲ ಮತ ಬಾಂಧವರೇ ನಮ್ಮ ತಂದೆ ತಾಯಿ, ಅದರ ಜೊತೆಗೆ ರಾಜ ವೆಂಕಟಪ್ಪ ನಾಯಕರೇ ನಾವೇ ಅಂತ ಹೇಳ್ಬಿಟ್ಟು ಅನ್ನೋ ಒಂದು ಇದರಲ್ಲೇ ಅವ್ರು ಕೆಲಸ ಮಾಡಿ ನನ್ನ ಕೆಲಸಕ್ಕೋಸ್ಕರ ಶ್ರಮ ಪಡ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಮೋದಿ ಅಲೆ ಏನು ನಡೆಯಲ್ವ ಸರ್ ಇಲ್ಲಿ?
ನಮ್ಮ ತಂದೆಯವರ ಅಲೆ ಜಿ ಕುಮಾರ್ ನಾಯ್ಕ ಸಾಹೇಬ್ರಿಗೆ ಗೆಲ್ಸಬೇಕಂತ ಗೆಲ್ಸಂಥ ಕೆಲಸ ಮಾಡ್ತದೆ. ಆ ಅಲೆ ಇಲ್ಲಿಗೆ ಎಫೆಕ್ಟ್ ಕೊಡಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು.
ತಮ್ಮ ವೇಣುಗೋಪಾಲ್ ಅವರ ಸ್ಟ್ರೆಂತ್ ಏನು ಸರ್?
ಮತ್ತು ಖರ್ಗೆ ಸಾಹೇಬು, ಆಮೇಲೆ ನಮ್ಮ ಸಿದ್ದರಾಮಯ್ಯ ಸಾಹೇಬು ಮತ್ತು DK Shivakumar ಸಾಹೇಬ್ರ ಅಲೆ ಮುಂದೆ ನಮ್ಮ ಕರ್ನಾಟಕದಲ್ಲಿ ಯಾರ ಅಲೆನ ನಡೆಯಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ನಾನು
ಇಲ್ಲಿ ತಮ್ಮ ಒಂದು ಸ್ಟ್ರೆಂತ್ ಏನು
ನಮ್ಮ ಮತ ಬಾಂಧವರು, ನಮ್ಮ ತಂದೆಯವರ ಪ್ರೀತಿ, ನಮ್ಮ ತಂದೆಯವರ ಬೆಂಬಲ, ನಮ್ಮ ಕಾರ್ಯಕರ್ತರು ಏನಂತ ಶಕ್ತಿ ಅಂತ ಹೇಳ್ತೀನಿ ನಾನು. ನಮ್ಮ ತಂದೆಯವರ ಮತ ಬಾಂಧವರು, ನಮ್ಮ ಮುಖಂಡರೇ ನನ್ನ ದೊಡ್ಡ ಶಕ್ತಿ ಅಂತ ನಾನು ಹೇಳ್ತೀನಿ.
ತಾವು ಯಾವ ಒಂದು ಪ್ರಮುಖ ವಿಷಯಕ್ಕೆ ಮಹತ್ವ ಕೊಡ್ತೀರಾ ಸರ್?
ನಾನು ಆಯ್ಕೆ ಆದರೆ ಎಜುಕೇಷನ್ ಆಗಿರ್ಬೋದು ಅಥವಾ ಸ್ಪೋರ್ಟ್ಸ್, ಅದನ್ನೆಲ್ಲ ನಮ್ಮ ಮನಸ್ಸಲ್ಲಿದೆ, ಅದನ್ನು ಮಾಡಬೇಕು ಅನ್ನೋ ಒಂದು ಸ್ಪೋರ್ಟ್ಸ್ ಡೆವಲಪ್ ಆಗಬೇಕು ಇಲ್ಲಿ ಈ ಕಡೆ ಭಾಗದಲ್ಲಿ, ಎಜುಕೇಷನ್ ಡೆವಲಪ್ ಆಗಬೇಕು, ಆಮೇಲೆ ಮೆಡಿಕಲ್ ಫೀಲ್ಡ್ ಅದ್ರ ಬಗ್ಗೆ ಹಾಂ ಏನೇನು ಆಗ್ತದೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇಂಪ್ರೂವ್ ಮಾಡ್ತೇನೆ.
ಇಂಜಿನಿಯರಿಂಗ್ ಕಾಲೇಜ್ ಕೂಡ ಅವಶ್ಯಕತೆ ಇದೆ. ಸೊ ನೀರಾವರಿ ಕೊರತೆ ಇದೆ, ಏನಾದ್ರು ಈ ಬಾರಿ ತಾವು ಆಯ್ಕೆ ಆದರೆ, ಸೊ ಸಂಸದರು ಕೂಡ ತಮ್ಮವರೇ ಆಯ್ಕೆ ಆದರೆ ಏನಾದ್ರು ಆಗ್ಬೋದಾ ಸರ್ ನೀರಾವರಿ?
ಅದು ನೀರು ಈಗ ಆ್ಯಕ್ಚುಲಿ ಡ್ಯಾಮಲ್ಲಿ ಇಲ್ಲ, ಇಲ್ಲದೇ ಇದ್ದರೆ ಅದಂತೂ ನಮ್ಮ ತಂದೆಯವ್ರು ಯಾವ ರೀತಿ ಬಡ್ದಾಡಿ ಬಿಡಿಸ್ತಾಯಿದ್ರು ಆ ಕೆಲಸ ಮಾಡ್ತಾಯಿದ್ದೆ. ಆದರೆ ಈ ಸಂದರ್ಭದಲ್ಲಿ ನೀರು ಕಡಿಮೆ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಅದು ದೇವ್ರು ಕೊಡಬೇಕು ವರ, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ನಮ್ಮ ತಂದೆಯವರು ಇಲ್ಲದೇ ಇದ್ದಾಗ ಯಾವ ರೀತಿ ಜನರು ಕಷ್ಟದಲ್ಲಿದ್ದಾರೆ, ಮಳೆರಾಯ ಮಳೆನ ಹಾಕಿ ಅವರ ಕಷ್ಟನ ನೀಗ್ಸೋಂಥ ಕೆಲಸ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ನಿನ್ನೆ ಒಂದು ಘಟನೆ ಆಗಿದೆ ರಾಯಚೂರಲ್ಲಿ, ಮತ್ತು ಪಾಕಿಸ್ತಾನದಿಂದ ಬಂದ ಘೋಷಣೆ, ಅದರೇನು ಎಫೆಕ್ಟ್ ಏನಾದ್ರು ಆಗುತ್ತಾ ಸರ್ ತಮಗೆ?
ಅದೇನಾಗಲ್ಲ, ಅದು ಸುಮ್ಮನೆ ಗಾಳಿನ ಹಾಳು ಮಾಡೋಂಥ ಕೆಲಸ ಕೆಲವೊಬ್ರು ಮಾಡ್ತಾ ಇರ್ತಾರೆ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ. ಇನ್ನೂ ಓಟ್ಗಳು ಜಾಸ್ತಿ ಬೀಳ್ತವೆ ಈ ಥರ. ಅದು ಈಗ ಏನಂದರೆ ಭಾರತ ದೇಶದಲ್ಲಿ ಎಲ್ರಿಗೂ ಜಾಗ ಕೊಟ್ಟು, ಅದು ಏನಂತಾರೆ, ಭೂ ತಾಯಿ ಅಂತ ಹೇಳ್ಬೋದು. ಜಾಗ ಕೊಟ್ಟಿರುವಾಗ ಅವರು ಯಾರೂ ಆ ಕೆಲಸ ಮಾಡಲ್ಲ. ಆದರೆ ಕೆಲವೊಬ್ಬರು ವಾತಾವರಣ ಹಾಳು ಮಾಡೋದಕ್ಕೋಸ್ಕರ ಮಾಡ್ತಾರೆ. ಅದರ ಎಫೆಕ್ಟ್ ಏನೂ ಆಗಲ್ಲ ಅಂತ ನನಗೆ ಅನಿಸಿಕೆ.
ಇವತ್ತು ಕೂಡ ರಾಹುಲ್ ಗಾಂಧಿ ಅವರು ಬರ್ತಿದ್ದಾರೆ ರಾಯಚೂರು ಕಡೆ ಬರ್ತಿದ್ದಾರೆ, ಆ ಭಾಗದಲ್ಲಿ ಇರ್ತವೆ ಏನೋ ಎಫೆಕ್ಟ್, ಒಳ್ಳೆ ಎಫೆಕ್ಟ್ ಆಗ್ಬೋದಾ ಸರ್ ಈ ಬಾರಿ?
ಹಾಂ, ಆಗುತ್ತೆ. ಮತ್ತು ಅವರು ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಸಾಹೇಬರು, ಅದನ್ನು ಭಾಳ ದೊಡ್ಡ ಕೆಲಸ ಅದು. ವರ್ಷಕ್ಕೆ 1 ಲಕ್ಷ ಅಂತ ಹೇಳಿದರೆ ನಮ್ಮ ಕುಟುಂಬಕ್ಕೆ, ಪ್ರತಿ ಕುಟುಂಬಕ್ಕೆ ಭಾಳ ದೊಡ್ಡ ಕೆಲಸ ಆಗ್ತದೆ. ಆಮೇಲೆ ವಿದ್ಯಾಭ್ಯಾಸ ಮುಗಿದ ಮೇಲೆ ನೌಕರಿ ಸಿಗದೇ ಇದ್ದವರಿಗೆ 1 ಲಕ್ಷ ವೇತನ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ BJP ಸರ್ಕಾರ ಇದ್ದಾಗ 2 ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೀನಿ ಅಂದಿದ್ದರು, ಅದು ಆಗಿಲ್ಲ. ಈಗ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು ಈ ಗ್ಯಾರಂಟಿಗಳನ್ನು ಕೊಟ್ಬಿಟ್ಟು ಅದನ್ನು ಆ ಕಷ್ಟನ ನೀಗ್ಸೋಂಥ ಕೆಲಸ ಮಾಡ್ತಾಯಿದ್ದಾರೆ. ಇನ್ನು ಮುಂದೆ ಹಲವಾರು ಕೆಲಸಗಳು ನಮ್ಮ ಅಧ್ಯಕ್ಷರು ಆಮೇಲೆ ರಾಹುಲ್ ಗಾಂಧಿ ಸಾಹೇಬರು ಮಾಡ್ತಾರೆ ಅನ್ನೋ ಒಂದು ಭರವಸೆ ನಮಗಿದೆ.
ಕುಮಾರ್ ನಾಯಕ್ ಅವ್ರಿಗೆ ಯಾವ ರೀತಿ ಒಂದು ಬೆಂಬಲ ವ್ಯಕ್ತಪಡಿಸ್ತಾರೆ ಸರ್ ಇಲ್ಲಿ?
ಇದೆ, ನನಗೆ ಯಾವ ರೀತಿ ಇದೆ, ಈಗ ನಮ್ಮ ತಂದೆಯವರು ಇದ್ದಿದ್ರೆ ಅವ್ರ ಜವಾಬ್ದಾರಿ ಆಗ್ತಾಯಿತ್ತು, ಈಗ ನನ್ನ ಜವಾಬ್ದಾರಿ ಅದು. ನಮ್ಮ ಪಕ್ಷದವರು ನನ್ನ ಮೇಲೆ ನಂಬಿಕೆ ಇಟ್ಬಿಟ್ಟು ಈ ಒಂದು ತಾಲೂಕಲ್ಲಿ ಈಗ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಪ್ರತಿ ಇದು ಜಾಗಕ್ಕೆ ಬರೋಕ್ಕಾಗಲ್ಲಲ್ಲ. ಅದು ಆ ಜವಾಬ್ದಾರಿನ ನನಗೆ ವಹಿಸ್ಯಾರ. ನನ್ನ ಜವಾಬ್ದಾರಿನ ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ತಮ್ಮಂದಿರು, ನಮ್ಮ ಮಾವನವರು ಎಲ್ಲರೂ ಸೇರಿ, ಮುಖಂಡರು ಎಲ್ಲರೂ ಸೇರಿ ಆ ಜವಾಬ್ದಾರಿಯನ್ನು ನೀಗಿಸಿ ನನಗೆ ಎಷ್ಟು ಮತವನ್ನು ಕೊಡ್ತಾರೆ ಜನರು ಅಷ್ಟೇ ಮತವನ್ನು ಅವರಿಗೆ ಕೊಡಬೇಕು ಅನ್ನೋ ಒಂದು ಮಾತನ್ನು ನಾನು ಹೇಳ್ತಾ ಇದ್ದೀನಿ ಎಲ್ಲ ಕಡೆ.
ಕಳೆದ ಬಾರಿ ಅಪ್ಪಾಜಿಯವರು 25,000 ಮತಗಳ ಅಂತರದಿಂದ ಗೆದ್ದಿದ್ರು. ತಾವು ಎಷ್ಟು ಮತಗಳ ಅಂತರದಿಂದ ಗೆಲ್ಬೋದು ಅಂತ ತಾವು ನಿರೀಕ್ಷೆ ಪಡ್ತಾ ಇದ್ದೀರಿ?
ಸಮಯ ಉತ್ತರ ಕೊಡಲಿ ಅಂತ ನನ್ನ ನಿರೀಕ್ಷೆ. ಎಲ್ರಿಗೂ ಏನು ಹೇಳ್ತೀನಿ ಅಂದರೆ, ನಮ್ಮ ತಂದೆ ರಾಜ venkatappa nayaka ಅವರು 40 ವರ್ಷದಿಂದ ತಮಗೆ ಸೇವೆ ಮಾಡ್ತಾ ಬಂದಿದ್ದಾರೆ. ಮುಂದಿನ ದಿವಸದಲ್ಲಿ ಅದೇ ಆ ಜಾಗನ ನಮ್ಮ ತಂದೆಯವರು ಇಲ್ಲದೇ ಇದ್ದ ಟೈಮಲ್ಲಿ ಅದನ್ನು ನಾನು ಅವ್ರು ಯಾವ ಕೆಲಸನ ಎಲ್ಲಿಗೆ ನಿಲ್ಲಿಸಿದ್ರು ಅದರಿಂದ ಮುಂದುವರ್ಸೋಂಥ ಕೆಲಸ ಮಾಡ್ತೀನಿ. ಅದ್ರ ಜೊತೆಗೆ ಜಿ ಕುಮಾರ್ ನಾಯಕ್ ಸಾಹೇಬರು ಗೆದ್ದರೆ ಅದು ನಾನು ಮತ್ತು ಜಿ ಕುಮಾರ್ ನಾಯಕ್ ಸಾಹೇಬರು ಇಬ್ಬರು ಗೆದ್ದರೆ ನಮ್ಮ ACC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು DK Shivakumar, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಸಾಹೇಬರು, ಮೂರು ಜನರ ನಮ್ಮ ಗಣ್ಯರ ಕೈ ಬಲಪಡಿಸಂಗೆ ಆಗ್ತದೆ. ಅದಕ್ಕೆ ದಯಮಾಡಿ ಮತವನ್ನು ಕೊಟ್ಟು ನಮ್ಮ ಪಕ್ಷದವರು ಯಾವಾಗಲೂ ಬಡವರ ಜೊತೆ ನಿಂತಿದ್ದಾರೆ. ಅದಕ್ಕೋಸ್ಕರ ತಾವೆಲ್ಲರೂ ಮತವನ್ನು ಕೊಡಿ ನನಗೆ. ಮತ್ತು ನಾನು ರಾಜ venkatappa nayaka ಅವರ ಮಗ, ನಾನು Raja Venugopal Naik, ಅದ್ರ ಜೊತೆ ಜಿ ಕುಮಾರ್ ನಾಯಕ್. ನಾನು MLAಗೆ ನಿಂತೀನಿ, ಅವರು MPಗೆ ನಿಂತಾರೆ. ಇಬ್ಬರಿಗೂ ಮೇ 7ನೇ ತಾರೀಕು ಮತವನ್ನು, ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ಕೊಟ್ಟು ನಮ್ಮಿಬ್ಬರಿಗೆ ಬೆಂಬಲಿಸಿ ಆಶೀರ್ವಾದ ಮಾಡಿ ಅಂತ ಒಂದು ಮಾತನ್ನು ಕೇಳ್ತೀನಿ ನಾನು.